ಮಹಾಭಾರತದಲ್ಲಿ ನೂರಾರು ಜನ ಶಕ್ತಿಶಾಲಿ ಯೋಧರಿದ್ದರು. ಆದರೆ ಹನುಮಂತನಷ್ಟು ಶಕ್ತಿಶಾಲಿ ಯೋಧರು ಯಾರೂ ಕೂಡ ಇರಲಿಲ್ಲ. ಮಹಾಭಾರತ ಯೋಧರಲ್ಲೇ ಹನುಮಂತನು ಶಕ್ತಿಶಾಲಿಯಾದರೂ ಅವನಿಗೆ ಕರ್ಣನನ್ನ ಎದುರಿಸಲು ಯಾಕೆ ಸಾಧ್ಯವಾಗಲಿಲ್ಲ? ಕರ್ಣನನ್ನ ಕಂಡು ಹಿಂದಕ್ಕೆ ಸರಿಯಲು ಕಾರಣವೇನು? ನೋಡೋಣ ಬನ್ನಿ. ಇಂದಿಗೂ ನಾವು ಮಹಾಭಾರತದ ಕಥೆಯಿಂದ ಕಲಿಯಲು ಸಾಕಷ್ಟು ವಿಚಾರಗಳಿವೆ. ಮಹಾಭಾರತ ಕತೆ ಶ್ರೀಕೃಷ್ಣ, ಪಾಂಡವರು, ಕೌರವರ ಬಗ್ಗೆ ಮಾತ್ರವಲ್ಲದೆ ಆಂಜನೇಯ ಸ್ವಾಮಿಯ ಕುರಿತು ಕೂಡ ಹೇಳುತ್ತದೆ. ಕುರುಕ್ಷೇತ್ರದ ಯುದ್ಧ ಭೂಮಿಯಲ್ಲಿ ಇರುವಂತಹ ಪ್ರಬಲ ಯೋಧರಲ್ಲಿ ಹನುಮಂತನ ಹೆಸರನ್ನ ತೆಗೆದುಕೊಳ್ಳಲಾಗಿದೆ. ಅವರು ಯುದ್ಧ ಭೂಮಿಯಲ್ಲಿ ಶಸ್ತ್ರಾಸ್ತ್ರಗಳನ್ನು ತೆಗೆದುಕೊಂಡಿದ್ದರೆ ಲೆಕ್ಕವಿಲ್ಲದಷ್ಟು ಯೋಧರನ್ನ ಒಮ್ಮೆಗೆ ಕೊಲ್ತಾ ಇದ್ರು. ಆದರೆ ಅವರು ತಮ್ಮ ಶಕ್ತಿಯನ್ನ ಬಳಸಿದ್ರು. ಶಕ್ತಿಶಾಲಿಯಾಗಿದ್ದರು ವಿನಮ್ರ ಮತ್ತು ಶಿಸ್ತುಬದ್ಧವಾಗಿ ಉಳಿಯಬಹುದು ಎಂಬುದನ್ನ ಆಂಜನೇಯನಿಂದ ನಾವು ಕಲಿತುಕೊಳ್ಳಬಹುದು. ಆದರೆ ಹನುಮಂತನಿಗೆ ಕರ್ಣನನ್ನ ಕೊಲ್ಲುವ ಅವಕಾಶವಿದ್ದರೂ ಯಾಕೆ ಕೊಲ್ಲಲಿಲ್ಲ? ಕರ್ಣನನ್ನ ಕೊಲ್ಲಲು ಹಿಂದಕ್ಕೆ ಸರಿದಿದ್ದೇಕೆ? ಮಹಾಭಾರತದ ಕಥೆಯ ಪ್ರಕಾರ ಶ್ರೀಕೃಷ್ಣನು ಕುರುಕ್ಷೇತ್ರದ ಯುದ್ಧದಲ್ಲಿ ಅರ್ಜುನನ ಸಾರಥಿಯಾದವನು. ಅದೇ ಸಮಯದಲ್ಲಿ ಅರ್ಜುನನ ರಥದ ಮೇಲೆ ಜೋಡಿಸಲಾದಂಥ ಧ್ವಜದ ಮೇಲೆ ಹನುಮಂತನು ತನ್ನ ಸೂಕ್ಷ್ಮ ರೂಪದಲ್ಲಿ ಕುಳಿತಿದ್ದ. ತನ್ನ ಪ್ರೀತಿಯ ಮತ್ತು ಆತ್ಮೀಯ ಗೆಳೆಯ ರಾಮನ ಜೊತೆಯಲ್ಲಿ ಸದಾ ಇರ್ತಾ ಇದ್ದ ಹನುಮಂತನು ದ್ವಾಪರ ಯುಗದಲ್ಲೂ ಶ್ರೀರಾಮನ ಅವತಾರವಾದ ಶ್ರೀಕೃಷ್ಣನೊಂದಿಗೆ ಯುದ್ಧ ಭೂಮಿಯಲ್ಲಿ ಇದ್ದವನು. ಕರ್ಣ ಮತ್ತು ಅರ್ಜುನ ಇಬ್ಬರು ಸಹೋದರರು, ಇಬ್ಬರು ಒಂದೇ ತಾಯಿಯ ಮಕ್ಕಳು. ಆದರೆ ಇಬ್ಬರು ಬೇರೆ ಬೇರೆ ಕಡೆಯಿಂದ ಗುಂಪುಗಳಿಗಾಗಿ ಹೊಡೆದಾಡ್ತಾ ಇದ್ರು. ಮಹಾಭಾರತದ ಯುದ್ಧವು ತನ್ನ ನಿರ್ಣಾಯಕ ತಿರುವಿನತ್ತ ಸಾಗ್ತಾ ಇತ್ತು. ಕುರುಕ್ಷೇತ್ರದ ಯುದ್ಧ ಭೂಮಿಯಲ್ಲಿ ಅನೇಕ ಯೋಧರು ಹುತಾತ್ಮರಾಗಿದ್ರು. ಕರ್ಣನನ್ನ ಅರ್ಜುನನಂತೆ ಮಹಾನ್ ಯೋಧ ಅಂತ ಪರಿಗಣಿಸಲಾಗಿತ್ತು. ಇಬ್ಬರು ತಮ್ಮ ಶಕ್ತಿಶಾಲಿ ಆಯುಧಗಳಿಂದ ಪರಸ್ಪರ ಒಬ್ಬರ ಮೇಲೆ ಒಬ್ಬರು ದಾಳಿ ಮಾಡ್ತಾ ಇದ್ರು. ಅರ್ಜುನನ ಬಳಿ ಗಾಂಡೀವ ಎಂಬ ಬಿಲ್ಲಿದ್ದರೆ ಕರ್ಣನ ಬಳಿ ವಿಜಯ ಎಂಬ ಬಿಲ್ಲಿತ್ತು. ಅರ್ಜುನ ಮತ್ತು ಕರ್ಣ ಪರಸ್ಪರ ಬಾಣಗಳ ಸುರಿಮಳೆಗೈದರು. ಅರ್ಜುನನು ಕರ್ಣನ ಕಡೆಗೆ ಬಾಣಗಳನ್ನು ಹೊಡಿತಾ ಇದ್ದಾಗ ಅವನ ರಥವು 25ರಿಂದ 30 ಹೆಜ್ಜೆ ಹಿಂದಕ್ಕೆ ಸರಿತಾ ಇತ್ತು. ಅದೇ ಸಮಯದಲ್ಲಿ ಕರ್ಣನ ಬಾಣಗಳ ದಾಳಿಯಿಂದ ಅರ್ಜುನನ ರಥವು ಕೇವಲ 2-3 ಹೆಜ್ಜೆ ಹಿಂದಕ್ಕೆ ಚಲಿಸ್ತಾ ಇತ್ತು. ಅರ್ಜುನನ ರಥವು ಹಿಂದೆ ಸರಿದಾಗಲೆಲ್ಲ ಶ್ರೀಕೃಷ್ಣನ ಮುಖದಲ್ಲಿ ನಗು ಮೂಡ್ತಾ ಇತ್ತು ಮತ್ತು ದರ್ಪದಿಂದ ಕರ್ಣನನ್ನ ಹೊಗಳ್ತಾ ಇದ್ದ. ಇದನ್ನ ನೋಡಿದ ಅರ್ಜುನನಿಗೆ ತನ್ನನ್ನ ತಾನೇ ನಿಯಂತ್ರಿಸಿಕೊಳ್ಳಲಾಗಲಿಲ್ಲ ಮತ್ತು ಕರ್ಣನನ್ನ ಹೊಗಳಲು ಕಾರಣವನ್ನ ಕೇಳಿದನು. ಅರ್ಜುನ ಶ್ರೀಕೃಷ್ಣನನ್ನ ಪ್ರಶ್ನಿಸಿದಾಗ ಶ್ರೀಕೃಷ್ಣನು ಮುಗುಳ್ನಕ್ಕು ಹೇಳಿದನು, ಓ ಪಾರ್ಥ, ನಾನೇ ನಿನ್ನ ಸಾರಥಿ. ಈ ರಥದ ಧ್ವಜದ ಮೇಲೆ ಹನುಮಂತನು ಕುಳಿತಿದ್ದಾನೆ. ಚಕ್ರಗಳ ಮೇಲೆ ಶೇಷನಾಗ ಅಂದರೆ ನಮ್ಮ ಅಣ್ಣ ಬಲರಾಮನೂ ಇದ್ದಾನೆ. ನೀನು ಎಷ್ಟು ದೊಡ್ಡ ಬಿಲ್ಲುಗಾರ! ನಿನ್ನ ಶೌರ್ಯದೊಂದಿಗೆ ಈ ಎಲ್ಲ ಶಕ್ತಿಗಳ ಒಗ್ಗೂಡುವಿಕೆ ಇದ್ದರೂ ಕರ್ಣನು ತನ್ನ ಆಕ್ರಮಣದಿಂದ ನಿಮ್ಮ ರಥವನ್ನ 2-3 ಹೆಜ್ಜೆ ಹಿಂದಕ್ಕೆ ತಳ್ಳುವಲ್ಲಿ ಯಶಸ್ವಿಯಾಗಿದ್ದಾನೆ.
ಇದರಿಂದ ನಾವು ಕರ್ಣ ಎಷ್ಟು ಬಲಶಾಲಿಯಾಗಿದ್ದಾನೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಬೇಕು. ಶ್ರೀಕೃಷ್ಣನ ಈ ಮಾತುಗಳನ್ನ ಕೇಳಿದ ಅರ್ಜುನನಿಗೆ ಕರ್ಣನಂತಹ ಯೋಧನ ಶಕ್ತಿಯ ಬಗ್ಗೆ ಅರಿವು ಮೂಡ್ತು. ಕರ್ಣನು ಅತ್ಯಂತ ಶಕ್ತಿಶಾಲಿಯಾಗಿದ್ದನು. ಆದರೆ ಯುದ್ಧ ನೀತಿಗಳನ್ನ ಮುರಿಯುವ ಹಕ್ಕು ಅವನಿಗೆ ಇರಲಿಲ್ಲ. ಕರ್ಣನು ಅರ್ಜುನನ ಮೇಲೆ ನಿರಂತರವಾಗಿ ಆಕ್ರಮಣ ಮಾಡಿದ್ರು ಅರ್ಜುನನಿಗೆ ಯಾವುದೇ ಹಾನಿ ಮಾಡಲು ಸಾಧ್ಯವಾಗಲಿಲ್ಲ ಅಂತ ಕಂಡು ಕೋಪದಿಂದ ಒಂದೇ ಬಾರಿ ಅನೇಕ ಬಾಣಗಳನ್ನ ಪ್ರಯೋಗಿಸಿದ. ಬಾಣಗಳ ಸಂಖ್ಯೆ ಎಷ್ಟು ಹೆಚ್ಚಾಗಿತ್ತೆಂದರೆ ಅವುಗಳಲ್ಲಿ ಕೆಲವು ಶ್ರೀಕೃಷ್ಣನನ್ನ ಹೊಡೆಯಲಾರಂಭಿಸಿತು. ಕರ್ಣನ ಒಂದು ಬಾಣವು ಶ್ರೀಕೃಷ್ಣನ ಎದೆಗೆ ಮತ್ತು ಅವನ ರಕ್ಷಣಾ ಕವಚಕ್ಕೆ ಬಡಿದಿರುವುದನ್ನು ಕಂಡು ಹನುಮಂತನು ಕರ್ಣನ ಮೇಲೆ ಕೋಪಗೊಳ್ತಾನೆ. ತಕ್ಷಣವೇ ಹನುಮಂತನು ರಥದ ಮೇಲೆ ಧ್ವಜದಿಂದ ಕೆಳಗೆ ಜಿಗಿದು ತನ್ನ ರೂಪವನ್ನ ಪ್ರಸ್ತುತಪಡಿಸ್ತಾ. ಕೋಪಗೊಂಡ ಹನುಮಂತನನ್ನ ನೋಡಿದ ಕರ್ಣನು ಧನಸ್ಸನ್ನ ರಥದ ಮೇಲೆ ಇಟ್ಟು ಕೈ ಮುಗಿದು ಕ್ಷಮೆಯಾಚಿಸಿದ. ಶ್ರೀಕೃಷ್ಣ ಹನುಮಂತನನ್ನ ಕೋಪದಲ್ಲಿದ್ದದ್ದನ್ನ ಕಂಡು ತನ್ನತ್ತ ತಿರುಗಿ ನೋಡುವಂತೆ ಹೇಳ್ತಾನೆ. ನಂತರ ಹನುಮಂತನು ಕೋಪದಿಂದಲೇ ಶ್ರೀಕೃಷ್ಣನನ್ನ ನೋಡ್ತಾನೆ. ತನ್ನ ಪ್ರಭುವನ್ನ ನೋಡ್ತಾ ಇದ್ದಂತೆ ಹನುಮಂತನ ಕೋಪ ಕರಗಿ ಮತ್ತೆ ಹಿಂದಿರುಗಿ ಬಂದು ರಥವನ್ನೇರಿ ಕುಳಿತುಕೊಳ್ತಾನೆ.